ದ ಡಿಸೈರ್ಸ್ ಆಫ್ ಹಾರ್ಟ್ ವಿಲ್ ಬಿ ಬೈ ಆಗ ದೇವರ ಮೂಲಕ ನಿಮ್ಮ ಹೃದಯದ ಇಷ್ಟಾರ್ಥಗಳು ನೆರವೇರುವವು ಎಸ್ ಡಿಲೈಟಿಂಗ್ ಇನ್ ದ ಕಮ್ಸ್ ಫ್ರಮ್ ಯೋರ್ ಹಾರ್ಟ್ ನಿಮ್ಮ ಹೃದಯದ ಮೂಲಕವಾಗಿ ಕರ್ತನಲ್ಲಿ ಆನಂದಿಸುವುದು ಬರುತ್ತದೆ ಯೋರ್ ಮೈಂಡ್ ಮೇ ಬಿ ಫುಲ್ ಆಫ್ ವರೀಸ್ ನಿಮ್ಮ ಮನಸ್ಸು ಪೂರ್ಣ ಚಿಂತೆಯಿಂದ ತುಂಬಿರಬಹುದು ಫುಲ್ ಆಫ್ ಬಹಳ ನೋವು ಫುಲ್ ಆಫ್

ಯಾರ್ಟ್ ನಿಮ್ಮ ಹೃದಯ ನಿಮ್ಮ ಮನಸ್ಸಿನಲ್ಲಿ ಕರ್ತನು ಆನಂದಿಸುವಂಪಲ್ ಯಾಕೆಂದ್ರೆ ಆತನು ಅದನ್ನು ತನ್ನ ಆಲಯವಾಗಿ ಮಾಡುತ್ತಾನೆ ಅಂಡ್ ಹಿ ವಾಂಟ್ಸ್ ಯೋರ್ ಸೆಲ್ಫ್ ಇನ್ ದಾ ಕರ್ತನ್ ಅಲ್ಲಿಯೇ ನೀವು ಆನಂದಿಸಬೇಕೆಂದು ಬಯಸುತ್ತಾನೆ

ಸತ್ತು ಹೋಗಲಿರುವ ಮಗಳಿಗಾಗಿ ಪ್ರಾರ್ಥಿಸಬೇಕೆಂದು ಕೇಳಿದರು ಅವರು ಆ ಕೋಣೆಗೆ ಪ್ರವೇಶ ಮಾಡಿದಂತೆಯೇ ಆ ಮಗುವಿನ ಮೇಲೆ ಕೈ ಇಟ್ಟಾಗ ದ ದ ದ ಮಗು ವಾಸ್ ಎಲ್ಸ್ ಇನ್ ರೂಮ್ ಫ್ಯಾಮಿಲಿ ಇಟ್ಟಾಗೋಲ್ಸ್ ದೂಮ್ ಕುಟುಂಬ ಕೆಳಗಡೆ ಇತ್ತು ಅಲ್ಲಿ ಯಾರು ಇರಲಿಲ್ಲ ಅವರ ಮೇಲೆ ಬಂದನು ಸ್ಮಿತ್ ಲುಕ್ ಜೀಸಸ್ ಮೇಲಂತಿಸ್ತನಲ್ಲಿದ್ದರು ನೋಡು

ಈಗ ನೀನು ಏನು ಮಾಡುತ್ತಿ ಇಫ್ ಯು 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 ಗೋ ನೀನು ನೀನು ಹೊರಗಡೆ ಹೋದರೆ ದ ಚೈಲ್ಡ್ ಪ್ರಾರ್ಥನೆ ಮತ್ತು ಮಗು ಸತ್ತು ಹೋಯಿತು ಎಂದು ಹೇಳುತ್ತಾರೆ ಹೇಳುತ್ತಾರೆ ಸಮ್ ಸಮ್ ವಿಲ್ ವಿಲ್ ಗಾಡ್ ಲೆಫ್ಟ್ ಯು ಯು ಕೆಲವರು ಕೆಲವರು ದೇವರು ನಿನ್ನನ್ನು ಬಿಟ್ಟು ಹೋಗಿದ್ದಾರೆ ನಿನಗೆ ಹೇಳುತ್ತಾರೆಲ್ಲ ಎಂದು ಹೇಳುತ್ತಾರೆ ನೀನು ನಿಜವಾಗಿಲ್ಲ ಎಂದು ಕೆಲವರು ಹೇಳುತ್ತಾರೆ ನಿನ್ನ ಭವಿಷ್ಯ ಹೋಯಿತು ಆ ಕ್ಷಣದಲ್ಲಿ Something happened to him. The Spirit of God rose up within him. Yeah. And the Spirit of God told him Smith, Smith, maybe you say you are a failure now. But the God who is in your heart.

ಪವರ್ ಆಫ್ ಗಾಡ್ ವಿಚ್ ಆ ಒಂದೊಂದು ಅದ್ಭುತಗಳು ತಂದಂತಹ ಶಕ್ತಿ ಅವನ ಒಳಗೆ ಎದ್ದಿತು He was delighting in the law. Delighting in the power of God. Delighting in the love God had for the people in the scriptures. And the power of God rose up. He couldn't bear it. became so weak. He just swooned. But after some time. ರೌಜಾ ಆತನು ಎದ್ದನು ಹಿಯರಿಂಗ್ ಬ್ಯೂಟಿಫುಲ್ ಪಿಯಾನೋ ಮ್ಯೂಸಿಕ್ ಯೋನ ಸುಂದರವಾದ ಸಂಗೀತವನ್ನು ಕೇಳುತ್ತಾ ಹಾಸಿಗೆಯನ್ನು ನೋಡಿದನು ಹುಡುಗಿಯಲ್ಲಿರಲಿಲ್ಲ ಆತನ ಕೆಳಗೆ ಹೋದನು ಹುಡುಗಿ ಜೀವಿಸುತ್ತಾ ಇದ್ದಾಳೆ ಬಾರಿಸುತ್ತಿದ್ದಾಳೆ ನಿಮ್ಮನ್ನು ಜೀವಿಸುತ್ತಿದ್ದು ದೇವರು ನಿಮ್ಮ ಹೃದಯದ ಇಷ್ಟಾರ್ಥ ನೆರವೇರಿಸುವನು ಇಟ್ ಕುಡ್ ಬಿ ಈವನ್ ಪುನರುತ್ಥಾನವಾಗಿದ್ದರೂ ಕೂಡ ಪುನರುತ್ಥಾನ ಗಾಡ್ ವಿಲ್ ಇಟ್ ಫಾರ್ ಆತನು ಮಾಡುವನು ಮೇ ಬಿ ಎವ್ರಿಥಿಂಗ್ ಅಬೌಟ್ ಯು is finished and you have nothing to delight about your strength your ability your provisions and your future even ninna bhavishya ninna vadagisuvikke ninna balada kurithagi aanandisuvudakke yenu illade irabohudu but delight in the lord kartanalliye aanandisiri and all the desires of your heart welcome alike mattu nimma hrudayada stharta galu ke baruvavu what are the things we should delight in the Lord? Firstly, Psalm 1, 2 says, Those who delight in the law of the Lord and meditates on the Lord day and night. In verse 3, it says, whatever he or she does,

ನಡೆಯನ್ನು ತರುತ್ತದೆ ವಾಕ್ ಇನ್ ರೈಸ್ ಆನಂದದಿಂದ ನೀತಿ ವಂತಿಕೆಯಲ್ಲಿ ನಡೆಯುವಾಗ ಯುವಿನ ಮಾತುಗಳಿಗೆ ನಾವು ಹಿಂಬಾಲಿಸಿ ನಡೆಯುವಾಗ ಎಲ್ಲ ಇಷ್ಟಾರ್ಥಗಳು ನೆರವೇರುವವು ಸೆಕೆಂಡ್ಲಿ ಎರಡನೇದಾಗಿ in isaiah 58 and verse 14 isaiah 58 14 ರಲ್ಲಿ as ಯು ಡೆಲೈಟ್ ಇನ್ the lord ನೀವು ಕರ್ತನಲ್ಲಿ ಉಲ್ಲಾಸಪಡುವಾಗ God will make you to ride on high levels. He brings you to high places in the land. Yes, God has a plan for you. As you delight in the plan of God, believing as God's child, you have an inheritance. ವಿಚ್ನ್ಲಿ ಫಾದರ್ ನಂಬಿಕೆ ಇಡುವಾಗ ಪರಲೋಕದ ತಂದೆ ನಿಮಗಾಗಿ ಒಂದು ಸ್ವಾಸ್ಥ್ಯವನ್ನು ಇಟ್ಟಿದ್ದಾನೆ ಶಿಲ್ಬೆಯೋರ್ ಅಬೌಟ್ ಯು ನಿನ್ನ ಕುರಿತಾಗಿ ಮಾತಾಡುವ ಟಿಫ್ ಯೋರ್ಸ್ ನಿಮ್ಮ ಪಾಪ ಕ್ಷಮಿಸುವುದಕ್ಕಾಗಿ ಚಾಯ್ ಆತನ ಮಗುವಾಗಿ ನಿಮ್ಮನ್ನು ಮಾಡುವುದಕ್ಕಾಗಿ ಅದಾದ ನಂತರ ಟು ಗಿವ್ ಯು ಯೋರ್ ಯುನಿಕ್ God's ಚೈಲ್ಡ್ ದೇವರ ಮಗವಾಗಿ ನಿಮಗಿರುವಂತ ವಿಶೇಷ ಸ್ವಾಸ್ಥ್ಯವನ್ನು ಕೊಡುವುದಕ್ಕಾಗಿ ಇಫ್ three ಚಿಲ್ಡ್ರನ್ ಒಬ್ಬ ತಂದೆಗೆ ಮೂವರು ಮಕ್ಕಳಿದ್ದರೆ ದ ಫಾದರ್ to ಯುನಿಕ್ of ಟು ಈಚ್ ಪ್ರತಿ ಮಕ್ಕಳಿಗಾಗಿ ತಂದೆ ವಿಶೇಷ ಸ್ವಾಸ್ಥ್ಯವನ್ನು ಹಂಚಿಕೊಡುತ್ತಾನೆ ಇನ್ ದ ಸೇಮ್ ವೇ ಅದೇ ರೀತಿಯಾಗಿ ಯೋ ಫಾದರ್

He loves everyone in the same way. ಎಲ್ಲರನ್ನು ಅದೇ ರೀತಿಯಾಗಿ ದೇವರು ಪ್ರೀತಿಸುತ್ತಾರೆ He loves you. ನಿಮ್ಮನ್ನು ಪ್ರೀತಿಸುತ್ತಾನೆ. He has purchased you with his blood. ತನ್ನ ರಕ್ತದಿಂದ ನಿಮ್ಮನ್ನು ಕೊಂಡುಕೊಂಡಿದ್ದಾನೆ. So you have your own inheritance from your heavenly father. ನಿಮ್ಮ ಪರಲೋಕದ ತಂದೆಯಿಂದ ನಿಮಗೆ ನಿಮ್ಮದೇ ಆದ ಸ್ವಾಸ್ಥ್ಯವಿದೆ. Delight. ಅದರಲ್ಲಿ ಆನಂದಿಸಿರಿ. Delight. ಆನಂದಿಸಿರಿ. ನಿಮಗಾಗಿಟ್ಟಿರುವುದರಲ್ಲಿ ಎತ್ತರ ಪ್ರದೇಶದಲ್ಲಿ ಹಾರಾಡುವಿರಿ ಯೋರ್ ಹಾರ್ಟ್ ಡಿಸೈರ್ಸ್ ಎತ್ತರ ಪ್ರದೇಶಗಳಲ್ಲಿ ಹಾರಬೇಕೆಂದು ಇದು ನಿಮ್ಮ ಹೃದಯ ಭಯಕ್ಕೆ ಅಲ್ಲವೋ God is going to take you to great heights. You may not have even imagined it. It will come to you from your law. Delight. Saying, Jesus, you have paid the price for me to have the inheritance of my Heavenly Father. You will rise to great heights. Let not your heart be troubled. And thirdly, when you delight yourself in the Lord, especially his commandments, and walk in righteousness, and secondly, as you delight in the Lord, ಕರ್ತನ ಭಯದಲ್ಲಿ ಏನು ಮಾಡಬೇಕೆಂದು ಹೇಳುತ್ತಾನೋ ಅದರಲ್ಲಿ ವಿಧಿಯರಾಗಿ ನೀವು ನಡೆಯುವಾಗ That's why you pray every day. Jesus taught us. Pray, my child. Lord, let thy will be done in my life on earth as it is in heaven. You have a path worked out for me. ನನಗಾಗಿ ಸಿದ್ಧ ಮಾಡಿದಂತ ಒಂದು ಮಾರ್ಗ ಇದೆ ವಿಮೋಚನೆ ಐ ವಿಲ್ ವಿಲ್ ಸೆಂಡ್ ಯು ಮೈ ನಾನು ನನ್ನ ನಿಮಗೆ ಗೋ ಬಿಫೋರ್ ನಿಮ್ಮ ಮುಂದೆ ಹೋಗುವನು ಪ್ರೊಟೆಕ್ಟ್ ಯು ಮತ್ತು ನಿಮ್ಮ ಮಾರ್ಗದಲ್ಲಿ ನಿಮ್ಮನ್ನು ಕಾಯುವುದಕ್ಕಾಗಿ ಐಪೇರ್ ನಿಮಗಾಗಿ ಸಿದ್ಧ ಮಾಡಿದ ಆ ಸ್ಥಳಕ್ಕೆ ತೆಗೆದುಕೊಂಡು ಹೋಗುವುದಕ್ಕಾಗಿ

And there will be testings and trials on the way whether you truly love God and depend on Him. This verse says the angel of God will protect you. And He will take you to the place which God has prepared for you. ಟು ವಿಟ್ಸ್ ಪವಿತ್ರ ಆತ್ಮನು ಯತ್ಮನು ನಮ್ಮ ಮಾರ್ಗದಲ್ಲಿ ನಡೆಸುವುದಕ್ಕಾಗಿ ನಮಗಿದ್ದಾನೆ ಆತನ ಸತ್ಯವನ್ನು ತಿಳಿಸುತ್ತಾನೆ ಹಿ ಶೋಸ್ ಭವಿಷ್ಯವನ್ನು ತೋರಿಸುತ್ತಾನೆ ಇನ್ ದಿಸ್ಗದಲ್ಲಿ ನಡೆಯಲಿ ಎಂದು ಹೇಳುತ್ತಾನೆ ಡೋನ್ ಡಾಟ್ ಟ್ರಸ್ಟ್ ಲೋಕವನ್ನು ನಂಬಬೇಡಿ I am with you. I am with you. I am with you always. Oh, we hear the voice of the Holy Spirit within us. As we trust in that voice and walk with the fear of God, not giving up, not being allured by the temptations of the world, then we will have all the desires of our heart fulfilled and we will reach the other. ಮತ್ತು ನಾವು ದೇವರ ಧ್ವನಿಗೆ ವಿಧಿಯರಾಗಿ ಆತನನ್ನು ಪ್ರೀತಿಸುತ್ತ ನಾವು ಹೋಗುವಾಗ ಆಗ ನಮ್ಮ ಇಷ್ಟಾರ್ಥಗಳನ್ನು ಆತನು ನೆರವೇರಿಸುತ್ತಾನೆಟ್ ಇನ್ ದೊಲಿ ಸ್ಪಿರಿಟ್ ಹೌದು ನಾವು ಪವಿತ್ರಾತ್ಮನಲ್ಲಿ ನಂಬಿಕೆ ಇಟ್ಟು ಲೋಕದ ಎಲ್ಲ ಮೋಸತನಗಳಲ್ಲಿ ಶೋಧನೆಗಳ ಮೂಲಕ ನಾವು ಹಾದು ಹೋಗುವಾಗ ಹೋಗುವಾಗೈ ಗಾರ್ ಈ ಭೂಮಿಯಲ್ಲಿ ದೇವರ ಎಲ್ಲ ಚಿತ್ತಗಳು ದೇವರಿಂದ ನಮ್ಮಲ್ಲಿ ನೆರವೇರುತ್ತವೆ

No devil can defeat you. You will be holy. And you will rise up to great heights in your career, in your studies, in your life. And secondly, wealth and riches shall be in your house.

Shall endure in your life forever. Whatever the devil may say about you, whatever the wicked people may say against you, you will still be righteous. And your righteousness, your great name as God's child, will rise to great heights. ದೇವರ ಮಕ್ಕಳಾಗಿರುವ ನಿಮ್ಮ ದೊಡ್ಡ ಹೆಸರು ಅದು ಉನ್ನತಕ್ಕೆ ಇರುವುದು ನೋ ವಿಕೆಡ್ ವರ್ಡ್ಸ್ ಇಮೇಜ್ ಬೈ ವರ್ಲ್ಡ್ ಕ್ಯಾನ್ ಬ್ರಿಂಗ್ ಯಾವ ಲೋಕದ ದುಷ್ಟ ಮಾತುಗಳು ಅಥವಾ ಲೋಕದ ಸ್ವರೂಪ ಅದು ಕೆಳಗೆ ನಿಮ್ಮನ್ನು ಹಾಕುವುದಿಲ್ಲ ಯುವರ್ ನಿಮ್ಮ ನೀತಿವಂತಿಕೆ ಇರುವುದು ಫೋರ್ತ್ಲಿ ನಾಲ್ಕನೇದಾಗಿ ಲೈಟ್ ಕತ್ತಲೆಯಲ್ಲಿ ಜ್ಯೋತಿ ಮೂಡುವುದು ಡಾರ್ಕ್ನೆ ಕಮ್ ಟು ಡ್ರೌನ್ ಯು ಇನ್ ಡಾರ್ಕ್ನೆಸ್ ಬಟ್ ಯುವರ್ ಲೈಟ್ ವಿಲ್ ರೈಸ್ ಕತ್ತಲೆ ನಿಮ್ಮನ್ನು ಕತ್ತಲೆಯಲ್ಲಿ ಮುಳುಗಿಸುವುದಕ್ಕಾಗಿ ಬರಬಹುದು ಆದರೆ ನಿಮ್ಮಲ್ಲಿ ಬೆಳಕು ಒದಗಿಸುವುದು ಒಂದರಿಂದ ಮೂರರಲ್ಲಿ ಹೇಳಲ್ಪಟ್ಟಿದೆ ಡಾರ್ಕ್ನೆಸ್ ಡೀಪ್ ಡಾರ್ಕ್ನೆಸ್ ಬಟ್ ಮೈ ಗ್ಲೋರಿ ಕಾರ್ಗತ್ತಲು ಭೂಮಿಯನ್ನು ಆವರಿಸಿದೆ ಆದರೆ ನನ್ನ ತೇಜಸ್ಸು ಅವರ ಮೇಲೆ ಬರುವುದು ಕಿಂಗ್ಸ್ ವಿಲ್ ಕಿಂಗ್ ಟು ರಾಜರು ನಿನ್ನ ಬೆಳಕಿಗೆ ಬರುವರು ಎದ್ದೇಳು ಶೈನ್ ಬೆಳಕು ನಿನ್ನ ತೇಜಸ್ಸು ಥ್ಯಾಂಕ್ ಯು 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 ಯೇಸುವೆ ವಂದನೆ ವಂದನೆ ಆರ್ ರೆಡಿ ಇಂದು ನೀವು ಸಿದ್ಧರಾಗಿದ್ದೀರಿ ಆಲ್ ದೀಸ್ ಡಿಸೈರ್ಸ್ ಆಫ್ ಬರುವ ಈ ಎಲ್ಲ ನಿಮ್ಮ ಹೃದಯದ ಬೈಕಿಗಳು ಹೊಂದುವುದಕ್ಕಾಗಿ ದೇವರು ಮಾಡಿದ ಅದ್ಭುತ ಕಾರ್ಯವನ್ನು ಮಾಡುವುದನ್ನು ನೀವು ಹೇಳುವಿರಿ ಟು ಭಯಪಡಬೇಡಿ ಆನಂದಿಸಿರಿ ಒಪ್ಪ ನಿಮಗೆ ಬೆಳಕನ್ನು ಕೊಡುವನು ಜೀವಿಸುವಂತೆ ಮಾಡುತ್ತಾನೆಲ್ ಬಿರ್ಥಿಸೋಣವೇ ತಂದೆಯೇ ವಿ ಥ್ಯಾಂಕ್ ಯು ವಂದನೆಗಳು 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 ಬಿಕಾಸ್ ಯು ಆರ್ ಅವರ್ ಡಿಲೈಟ್ ಯಾಕೆಂದ್ರೆ ನೀನೇ ನಮ್ಮ ಆನಂದವಾಗಿರುವುದಕ್ಕಾಗಿ ಯು ಆರ್ ಅವರ್ ಡಿಲೈಟ್ ಲಾ ಕರ್ತನೆ ನೀನೇ ನಮ್ಮ ಆನಂದ

Oh, your love is so pure. And your love is everlasting. We love you, Jesus. Yes, Help us to understand your love, Jesus. Yes, Help us to understand you, Lord. Yes, Lord, we have seen the things of the world. Now look But now, let let your your face shine upon Shine upon upon us. Lord, let thy delightful presence fill your children. ಈಗ ನಿನ್ನ ಮುಖ ನಮ್ಮ ನಮ್ಮ ಮೇಲೆ ಮೇಲೆ ಪ್ರಕಾಶಿಸಲಿ ಪ್ರಕಾಶಿಸಲಿ ಆನಂದ ಉಳ್ಳ ಪ್ರಸನ್ನತೆ ಮಕ್ಕಳನ್ನು ತುಂಬಲಿ ಕರ್ತನೊಂದಿಗೆ ಯಾರು lord ಕರ್ತನೊಂದಿಗೆ ಒಂದೇ ಆತ್ಮವಾಗಿದ್ದಾರೆ ನಿನ್ನೊಂದಕ್ಕೆ ನಿನ್ನ ಮಕ್ಕಳು ಒಂದೇ ಆತ್ಮವಾಗಿರಲಿ ಪ್ರೀತಿ ಆನಂದಿಸಲಿ ಎಂ ನಿನ್ನ ಆನಂದಿಸಲಿ ಎಂ ಪ್ರೀತಿ ಆನಂದಿಸಲಿ ಪವಿತ್ರಾತ್ಮನೆ ತುಂಬು ಫೆಲ್ಲಾ ತುಂಬು ಕರ್ತನೆ ಫೆಲ್ಲೋ ತುಂಬು ಕರ್ತನೆ ದೈ ಸ್ವೀಟ್ ಲಾ ನಿನ್ನ ಮಧುರ ಪ್ರೀತಿಯಿಂದ ಸ್ವೀಟ್ ಲಾ ಇನ್ನ ಮಧುರ ಪ್ರೀತಿಯಿಂದ ಸ್ವೀಟ್ ಲಾ ಮಧುರ ಪ್ರೀತಿಯಿಂದ ಜೀಜ ಸ್ನೇಹಿ ಎಸ್ ನಾಮದಲ್ಲಿ ಎಂಬ್ರೀಶ್ ಯು ಚಿಲ್ಡ್ರ್ ನಿನ್ನ ಮಕ್ಕಳನ್ನ ಅಪ್ಪಿಕೋ ಆಲ್ ದ ಜಾಯ್ ಆಫ್ ಪಾರ ಲೋಕದ ಎಲ್ಲ ಆನಂದದಿಂದ ದಟ್ ಯು ಲವ್ ದೆಮ್ ಫಿಲ್ ದೇರ್ ಹಾರ್ಟ್ ಕರ್ತನೆ ನಿನ್ನ ಪ್ರೀತಿ ಅವರ ಹೃದಯ ತುಂಬಲಿ ಥ್ಯಾಂಕ್ ಯು ಲೋ

ಅವರ ಲೋಕದಲ್ಲಿ ಬಲಿಷ್ಠರಾಗಲಿ ಇನ್ ದ ನೇಮ್ ಆಫ್ ಜೀಸಸ್ ಯೇಸುವಿನ ನಾಮದಲ್ಲಿ ಅನ್ಲೆಟ್ ಆಲ್ ದ ಡಾರ್ಕ್ನಸ್ ಗೋ ಇನ್ ಜೀಸಸ್ ನೈಮ್ ಮತ್ತು ಯೇಸುವಿನ ನಾಮದಲ್ಲಿ ಎಲ್ಲಾ ಕತ್ತಲೆ ಹೋಗಲಿ ಲೆಟ್ ಯು ವೈಟ್ ಶಾ ಇನ್ನ ಬೆಳಕು ಪ್ರಕಾಶಿಸಲಿ ಅನ್ ಈಗಲೇ ಕರ್ತನೆ ಐ ಪ್ರೇ ಫಾರ್ ಟು ಕಮ್ ಕಮ್ಮಾ ಅಂದ್ರೆ ಅವರ ಮೇಲೆ ನಿನ್ನ ನೀತಿವಂತಿಕೆ ಬರಲೆಂದು ಪ್ರಾರ್ಥಿಸುತ್ತೇನೆ ಲಟ್ ದೆ ನೇಮ್ ಬಿ ರೈಟ್ಚ್ಯಸ್ ಬಿಫೋರ್ ಎವ್ರಿ ಎಲ್ಲರ ಮುಂದೆ ಅವರ ಹೆಸರು ನೀತಿವಂತರಾಗಿರಲಿ ನೋ ಮೋರ್ ಮೋರ್ಫಿಯಾ ಇನ್ನು ಮುಂದೆ ಭಯ ಬೇಡ ಫುಲ್ ಪೌಲ ಪವಿತ್ರತೆಯಿಂದ Thank you, Jesus. Yes, now let wealth and riches come to them. Eega in the name of Jesus. Yes, name. In the name of Jesus. Yes, name. Let it come. And whatever they do, let it begin to prosper because they are delighting in you. I pronounce this blessing upon them. ಒಪ್ಪ ಅದ್ ತಿನ್ನು ಹೊಂದಿರಿ ದೇವರು ನಿಮ್ಮ ಆಶೀರ್ವದಿಸಲಿ